ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು,
ಸುಕ್ಷೇತ್ರವಾಯಿತು.
ಜಲವೇ ಪಾವನ ತೀರ್ಥವಾಯಿತು.
ಹೌದಾ?
ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಏನಾತ್ರಿಪ್ಪ ಮುಂದ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ
ಈ ಬ್ರಹ್ಮಾಂಡಕ್ಕೆ ನಾಯಕನಾಗಿ
ಅಣುರೇಣ ತೃಣಕಾಷ್ಟಗಳಲ್ಲಿ
ಹೌದಾ?
ತುಂಬಿ ತುಳುಕಿರ್ತಕ್ಕಂಥ
ಅದು ಯಾರಿಪ್ಪ ನನ್ನುಡಿಯ?
ಶ್ರೀಮತಿ ಜಗದ್ಗುರು
ಜಗದ್ಗುರು
ಸೋಮಲಿಂಗೇಶ್ವರನ ಅಡಿದಾವರಿಗಳಿಗೆ
ಏನ್ ಮಾಡುದ್ರಿಪ್ಪ?
ಕೋಟಿ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಶಿವನಲ್ಲಿ ಜನಿಸಿದ ಸಿದ್ಧಯೋಗೀಂದ್ರ
ಹೌದಾ?
ಮುತ್ತಾಡಿಸಿ ಮಲಿ ಕುಡಿಸ ಆದಿಶಕ್ತಿ ಗೌರ
ಆದಿ ಆದಿಶಕ್ತಿ ಗೌರ
ಸಂದ ಸಂದಿಗೆ ಹಾಲ ಬಿದ್ದವು ಅನಿವಾರ
ಏನಾತ್ರಿಪ್ಪ ಮುಂದ?
ಕಂದ ಅಮ್ಮ ಸೇವಿಸಿದಂಗ ಅಮಸಿದ್ಧ ಅಂತ ಅವನ ಹೆಸರ.
ಹೌದು, ಅಮಸಿದ್ಧ ಅಮಸಿದ್ಧ
ಕೈಲಾಸದೊಳಗೆ ಹುಟ್ಟಿ
ಹುಟ್ಟಿ ಹುಟ್ಟಿ
ಶಿವ ಪಾರ್ವತಿಯರ ಪ್ರೇಮದ ಪುತ್ರನಾಗಿ
ಏನಾತ್ರಿಪ್ಪ?
ಯಾವ ಈ ಮಾನವ ಕುಲಕೋಟಿಯನ್ನ
ಉದ್ಧಾರ ಮಾಡುವ ಸಲುವಾಗಿ
ಈ ಧರೆಗೆ ಬಂದಿರತಕ್ಕಂತ
ಅವ್ರು ಯಾರಿಪ್ಪ?
ನಾಡಿನ ಮೇಲೆ ಹೋಗಿ ನಾಡಗೌಡಾದ,
ಹೌದ,
ದೇಶದ ಮೇಲೆ ಹೋಗಿ ದೇಸಾಯಿ ಆದ,
ಮುತ್ತಿನಂತ ಮನಸ್ಸಿದ್ದಕ್ಕಾಗಿ ಮುತ್ಯ ಮುತ್ಯ ಅನಿಸಿಕೊಂಡ
ಭಕ್ತರ ಕಂಡಲ್ಲಿ ಭಗವಂತನಾಗಿ
ಭಗವಂತನಾಗಿ
ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ
ಆಹಾ,
ಮೂಲ ಏಳಿನ ಗಾಡಿಯ ಮೇಲೆ ವಾಸ ಮಾಡಿರ್ತಕ್ಕಂಥ
ಅದು ಯಾರಿಪ್ಪ ನನ್ನೊಡೆಯ?
ನನ್ನಪ್ಪ ನಾಡಗೌಡ ಅಮೋಘ ಸಿದ್ದೇಶ್ವರನ ಅಡಿದಾವರಿಗಳಿಗೆ
ಆಹಾ, ಅಡಿನವರಗಳಿಗೆ
ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಏನ್ ಹೇಳಿದ್ರಿಪ್ಪ?
ವಿಠಲನ ದೋನದ್ ಮೈಮನೆ ಇವರು ಗುಡಿ ಕಡೆ ಬರಬೇಕಾಗಿತ್ತು.
ಕೈಲಾಸದೊಳಗ
ಏನಾದ್ರು
ಬ್ರಹ್ಮ ವಿಷ್ಣು ಮಹಾದೇವಾಗಿ
ಈ ದರಿಗಿಳಿದು ಬಂದ ಬಳಕೆ ಏನಾಗ್ಯಾರಿಪ್ಪ?
ಈ ದರಿಗೆ ಬಂದ ಮೇಲೆ
ಏನಾಗ್ಯಾರ?
ಅಮೋಘ ಸಿದ್ದೇಶ್ವರನಿಗೆ ಮಾಯದ ಮಕ್ಕಳಾಗಿ ಮರ್ತೇಕಳ ಬಂದಿರತಕ್ಕಂತ
ಯಾರಿ ಗುರುಗಳದು?
ಯಾವ ಇದೇ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ
ಆಹಾ, ಚಡಚಣ ತಾಲೂಕಿನ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವ ಗ್ರಾಮದಲ್ಲಿ ಹುಟ್ಟಿ ಬಂದ್ರು?
ಗೊಡಗಿ ಗೋವಿಂದಪುರ ಗ್ರಾಮದಲ್ಲಿ
ಹುಟ್ಟಿ ಹುಟ್ಟಿ
ತಂದೆ ಜಾಬಗೊಂಡಗೌಡ ತಾಯಿ
ಕನಬಾಯಿಯ ಗರ್ಭ ಸಂಜಾತನಾಗಿರುವಂತ.
ಕನಬಾಯಿಯ ಗರ್ಭ ಸಂಜಾತನಾಗಿ ಸಾಕ್ಷಾತ್ ಮಹಾದೇವನೇ
ಹೌದು, ಮಾದಣ್ಣಾಗಿ ಜನ್ಮವನ್ನು ತಾಳಿ ಬಂದ್ರು.
ಮಾಧವಲಿಂಗಾಗಿ ಜನ್ಮವನ್ನ ತಾಳಿದ.
ಹೌದು,
ಆ ಇವತ್ತಿನ ಈ ಜಾತ್ರೆಗೆ ಕಾರಣೀಭೂತರಾಗಿರ್ತಕ್ಕಂಥ,
ಯಾರಿಪ್ಪ ಅದು?
ಯಾಕಂದ್ರ ಸಾಕ್ಷಾತ್ ಬ್ರಹ್ಮನೇ ವಿಷ್ಣು ಮತ್ತು
ಏನ್ರಿಪ್ಪ? ಬ್ರಹ್ಮ ವಿಷ್ಣು ಮಹಾದೇವ, ಮಹಾದೇವನ ಅವತಾರ,
ಮಹಾದೇವನ ಅವತಾರ ಮಾಧುಲಿಂಗ.
ವಿಷ್ಣುವಿನ ಅವತಾರ ಮಂಗಳಾಯಿ ಸಿದ್ಧ, ಬ್ರಹ್ಮನ ಅವತಾರ ಕರಣಿ ಮಲಕಾರ ಸಿದ್ಧ.
ಮೂರು ಮಂದಿನೇ ಮೂರು ಅವತಾರವನ್ನ ತಾಳಿ ಕೈಲಾಸ ಒಳಗ ಅಮೋಘ ಸಿದ್ಧ ಸಾಣಿಗೆ ಬೇರಾಗಿ ಸೌದ ಸೆರಗನ್ನ ಕೊಟ್ಟಾಗಿ ನೋದ.
ತಾಯಿ ಹೌದು,
ಆ ಗುರುನಾಥನ ಸೇವೆ ಮಾಡುವ
ಮಾಡಿದ.
ಅವಾಗ ಸಾಕ್ಷಾತ್ ಭಗವಂತನೇ ನಿನ್ನ ಬೆನ್ನತ್ತಿ ಬರ್ತೀನಿ,
ಹೌದೇನಂತಾನ ಪರಮಾತ್ಮ?
ನಿನ್ನ ರೋಮ ರೋಮದೊಳಗೆ ನಾನೇ ತುಂಬಿನಪ್ಪ, ನಿನ್ನ ಬಿಟ್ಟು ನನಗೂ ಇರುವುದಾಗುದಿಲ್ಲ ಅನ್ನವ.
ಆ ಏನ್ ಬೇ ಹೌದು ಅಣ್ಣಪ್ಪ, ನನ್ನ ಮೇಲೆ ಬರುತ್ತೆ ಅವರು.
ಅವಾಗ ಸಾಕ್ಷಾತ್ ಮಹಾದೇವನೇ ಮಾಧುಲಿಂಗಾಗಿ ಹುಟ್ಟಿ
ಹುಟ್ಟಿ ಅಮೋಘ ಸಿದ್ಧನ ಸೇವಾ ಮಾಡಿದಿ.
ಸೂರ್ಯ ಚಂದ್ರನವರೆಗೆ ನೆಲಗಂಗೆ ಹರಿವರೆಗೆ,
ಆಹಾ,
ಯಾಕಂದ್ರೆ ಎಲ್ಲರೂ ಈ ಜಗತ್ತೊಳಗೆ ಆಗಲಿ ಹೋಗಬಹುದು ಕರೆ, ಮಾಧುಲಿಂಗ ಅಮೋಘ ಸಿದ್ಧ ಇವರಿಬ್ರು ಸೂರ್ಯ ಚಂದ್ರನವರಿಗೆ ಭೂಮಿ ಮ್ಯಾಗ ತಂದೆ ಮಕ್ಕಳಾಗಿ ಈ ಭೂಮಿ ಮ್ಯಾಗ ಇರೋರ್ದಾರ.
ಆಗಲಿ ಹೋಗ್ಬೋದಿಲ್ಲ. ತಂದೆ ಮಕ್ಕಳ ಭೇಟಿ ನೋಡಿರುವಂತ ಕಣ್ಣುಗಳೇ ಧನ್ಯಾಗಿ ಹೋಗ್ತಾವ.
ಯಾಕಂದ್ರೆ ಬಹಳ ಹೇಳ್ಬೇಕಾಗ್ಯದ, ಇನ್ನ ರಾತ್ರಿ ಅನ್ನೋದು.
ಹೌದು ಹೌದಿಲ್ಲ?
ಮಾಧುಲಿಂಗನ ಇತಿಹಾಸ, ಅಮೋಘ ಸಿದ್ಧನ ಇತಿಹಾಸ
ಈ ಜಗತ್ತಿನಲ್ಲಿ ಮಾರಾಯಿಗಳು ಹುಟ್ಟಬೇಕಾದ್ರೆ ಕಾರಣೀಕರ್ತ.
ಅವನೇ ಅವ ಇರ್ಲಿಕ್ಕಂದ್ರೆ ನಾವು ನೀವು ಯಾರು ಬರ್ತಿದ್ದಿಲ್ಲ.
ಹೌದು ಹೌದು,
ಅವ ಈ ಜಗತ್ತಿನೊಳಗ ಜಗತ್ತಿನೊಳಗ ಸಾವಿರದ ಏಳ್ನೂರ ಮತ್ತು ಮನೆಯೊಳಗ ಮಾಧುಲಿಂಗ ಒಬ್ಬ ಹುಟ್ಟಲಿಕ್ಕಂದ್ರ, ಅವ ಮನಸ್ಸು ಮಾಡ್ಲಿಕ್ಕಂದ್ರ ಈ ಭೂಮಿ ಮ್ಯಾಗ ಅಮೋಕ್ಷನ ಒಡೆಯರೇ ಹುಟ್ಟುತ್ತಿದ್ದಿಲ್ಲ.
ಹಾ ಹೌದು, ಹಾ ಹಾ ಹೌದು ಹೌದು ಕಾರಣೀಕರ್ತವ ಮಾದಣ್ಣ.
ಮಾದಣ್ಣ
ಅಟ್ಟು ಭಕ್ತಿ, ಅಟ್ಟು ಶ್ರದ್ಧಾ, ಅಟ್ಟು ನಂಬಿಕೆ ಮಾದಣ್ಣ ಮ್ಯಾಗ ಅವರು ಅದಾರೆ.
ಯಾಕಂದ್ರ ಆ ಅಮೋಘಸಿದ್ಧ ಏನತ್ತ ಮಾಧುಲಿಂಗಗ, ಯಾನೋ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹಾದೇವ
ಹಾ, ಏನಂತ? ನೀವೇ ತ್ರಿಮೂರ್ತಿಗಳಾಗಿ ಹುಟ್ಟಿ ಬಂದಿರಿ.
ನೀವೇ ನನ್ನ ಮಕ್ಕಳ ಹುಟ್ಟಿರಿ, ಯಾವ ಮಕ್ಕಳು ತಗೊಂಡು ಏನ್ ಮಾಡೋದಿ ಅಂದ.
ಆದ್ರೆ ಏನಂತಾನ ಮಾಸಿದ್ದ?
ಮಾದಣ್ಣ ಹೇಳಯಪ್ಪ, ಮುಂದೆ ಕಲಿಯೋದಾಗ ನನ್ನ ನಿನ್ನಲ್ಲಿ ಬೇರೆ ತರ್ತಾರಪ್ಪ, ಬ್ಯಾಡ ಹೇಳ ಗುಡ್ಡದ ಮೂಲಕ
ಬ್ಯಾಡ. ಆದ್ರೂ ಮಾಸಿದ್ದ ಏನಂತಾನ?
ಇಲ್ಲಿ ಕುತ್ತ ನೋಡಿ ನಮ್ಮ ಅಪ್ಪ ಹೇಳ, ಇವತ್ತೇ ಹುಟ್ಟಿ ನಾಳೆಗೆ ನನ್ನ ಮನೆ ಹೊರಗೆ ಹಾಕ್ಲಿಕ್ಕರೆ ಭೂಮಿ ಮ್ಯಾಗ ನನ್ನ ತಮ್ಮದೇವರ ಅಂಶ ಆಗಲಿ ಹತ್ತಬೇಕು, ಕುಂಬಳ ಬೆಳ್ಳ ಸಿಗಬೇಕು, ಒಂದಕ್ಕೆ ಒಂಬತ್ತಾದ ನನ್ನ ಕಣ್ಣು ಕಾಣಬೇಕಂತ ಬೇಡ.
ಏನಂತ? ಹಾ, ಹೌದಾ?
ಇದೇ ನನ್ನಪ್ಪ ಮಾಧುಲಿಂಗ.
ಹೌದು. ಆ ಮಾದಣ್ಣನ ಬೆಟ್ಟಿ ಮುಗೀತಂದ್ರ ಅವಾಗ ಚಟ್ಟಿ ಮುಗದಂಗ.
ಮಾದಣ್ಣವ ಬರ್ಲಿಕ್ಕ ಸಾವಿರದ ಏಳ್ನೂರು ಮಂದಿ ಬಂದು ಸಾಲಕ ನಿಂದಿರ್ಲಿ, ಅವ್ರ ಮಾರಿ ಸಹಿತ ನೋಡ್ಲಿ ನಮ್ಮ ಮತ್ತೆ.
ಹೌದಾ?
ಮಾದಣ್ಣ ಬಂದ ಅಪ್ಪನ ಕೂಡ್ದಂದ್ರ ಅವಾಗ ಚಟ್ಟಿ ಜಾತ್ರೆ ಮುಗದಂಗ.
ಅಲ್ಲಿ ತನ ಇಲ್ಲ.
ನೋಡಿ, ಜಾನಗೇರಿ ಊರೊಳಗ
ಆ ಭಗವಂತ ಮಾಧುಲಿಂಗನ ಹಬ್ಬವನ್ನು
ಸಾಕ್ಷಾತ್ ಮಹಾದೇವನೇ ತಂದೆ ಮಕ್ಕಳು ಕೂಡದಂದ್ರ ಮುಮ್ಮೆಟ್ಟಿ ಗುಡ್ಡದ ಕೈಲಾಸ ಆಗತೈತಿ.
ಹಾ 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 ಆಕೈತ್ರಿ.
ಈ ಜಗತ್ತೊಳಗ ಮುಮ್ಮೆಟ್ಟಿ ಗುಡ್ಡದಷ್ಟು ಬಂಡಾರ ನಮ್ಮ ಧರ್ಮದೊಳಗೆ ಯಾವಲ್ಲಿನೂ ಹಾರಂಗಿಲ್ಲ.
ಹೌದು ಹೌದು. ಅನ್ಯ ವರ್ಗದವ್ರು ಹಾರಿಸ್ಬೇಕಾರೆ ಹಾಲ್ ಮತ್ತವ್ರು ಹಾರಿಸ್ತಾರ ಕರೆ.
ಯಾಕಂದ್ರ ಆ ಮಾಧುಲಿಂಗನ ಇತಿಹಾಸನ ಮುಂದ ಹಾಡೋದು ಹೇಳೋದು ಮುಂದೆ ನಡೀತದ.
ಏನ್ರಿಪ್ಪ ಹಾಡೋದು ಹೇಳೋದು ಅದ್ರಲ್ಲ ಅಂತ ಒಂದು ಸಿದ್ಧ ಪುರುಷನ ಒಂದು ಆಗಮನದ ನಿಮಿತ್ತಕ್ಕೋಸ್ಕರ ಹಾ
ಯಾಕಂದ್ರ ಆ ಮೂರ ಮಂದಿ ಪುಣ್ಯದ ಮಕ್ಕಳ ಪಾದಕ್ಕ ಕೂಡ
ಪ್ರಣಾಮವನ್ನು ಹೇಳಿ.
ದೀರ್ಘದಂಡ ಪ್ರಣಾಮಗಳನ್ನ ಹೇಳಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಹೌದಾ? ಯಾರಿಪ್ಪ?
ಮನಮೀಯ ಮದಗೊಂಡೇಶ್ವರ ಅಪ್ಪಾಜಿಯವರ ಪಾದವನ್ನ ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ಏನ್ ಮಾಡ್ಬೇಕಂದ್ರಪ್ಪ ಮತ್ತ?
ಇದೇ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕಿನ
ಆಹಾ, ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ
ಬಿದ್ದರಿಗೆಯಲ್ಲಿ ಹುಟ್ಟಿ ಇದೇ ಮುಮ್ಮೆಟ್ಟಿ ಗುಡ್ಡದ ಮುದುಕನ ಆಶೀರ್ವಾದ ಹುಟ್ಟಿದವ.
ಹುಟ್ಟಿ ಯಾರಿಪ್ಪ ಅವರು? ಮತ್ತ
ಜಗತ್ತಕ್ಕೆ ಜ್ಞಾನದ ಸಂದೇಶವನ್ನ ನೀಡಿ
ಕಲಿಯುಗದ ಎರಡನೇ ಬಸವಣ್ಣ ಅನಿಸಿಕೊಂಡು ಹೋದರು.
ನಡೆದಾಡುವಂತ ದೇವರಂದ್ರು, ಕಣ್ಣಿಗೆ ಕಾಣುವಂತ ದೇವರಂದ್ರು ಕಲಿಯುಗದ ಎರಡನೆಯ ಬಸವಣ್ಣನಂದ್ರು ಯಾರಿಗೆ?
ಯಾರಿಗ್ರಿಪ್ಪ?
ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಅವರಾದ್ರೂ ಹುಟ್ಟಬೇಕಾದ್ರೆ ಮೋಕ್ಷದ ಮುತ್ಯನ ಒಂದ
ಯಾಕಂದ್ರ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ಯಾನ ದರ್ಶನವನ್ನ ಮಾಡಿ ಸಾವಿರದ ಏಳ್ನೂರು ಮಂದಿ ಧರ್ಮರನ್ನ ಭೇಟಿಯಾಗಿ ಆ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಹೇಳ್ಕೊಂಡು ಕೆಸಿನ ಬಂದ ತಂದೆ ಮಕ್ಕಳು ಯಾರು ದಿನ ಆರಾಮಾಗಿ ಮಗ ವರ್ಷಾನಗಟ್ಲೆ ಅಡ್ಡಾಡಿ ಬಹಳ ಹೈರಾಣಾಗಿ ಅಂತ ತಿಳ್ಕೊಂಡ ಅಪ್ಪ ಮಗನ ಮನೆಗೆ ಕರ್ಕೊಂಡ್ಬಂದು ತೊಡಿ ಮ್ಯಾಗ ಯಾರನ್ನ ಕುಂದ್ರಸ್ಕೊಂಡು ಮಗನ ಆರೈಕೆ ಮಾಡ್ಲಾಕ ಕರ್ಕೊಂಡು ಬಂದಾನ ಜಾನಗಿರಿಗೆ.
ಏನ್ರಿಪ್ಪ ಮಾಡಿ ಮಾಡಿ ಭೇಟಿಯಾಗಿ ಹೌದು ಹೌದು ಜಾರಿಗೆ ಆಹಾ ಹೌದು ನಾಯಿನ ಬೀಳ್ಕೊಡೋದಾನ.
ಯಾಕಂದ್ರ ಇವತ್ತಿನ ಈ ಜಾತ್ರೆಗೆ ಕಾರಣೀಭೂತರಾಗಿರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ದೇಶ್ವರ ದೋಣಜ ಮಾಧವಲಿಂಗೇಶ್ವರನ ಪಾದಕ್ಕ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಯಾರಿಪ್ಪ? ಯಾರಿಪ್ಪ? ಮಾಧು. ಹೌದು.
ಯಾಕಂದ್ರ ಯಾವ ಈ ಜಾನಗೇರಿ ಗ್ರಾಮದಲ್ಲಿ ಎಲ್ಲ ಮಾರೇಗಳಂದ್ರ ನಮ್ಮ ಪರಮೇಶ್ವರ ಮುತ್ಯವರಾಗಲಿ, ಅಪ್ಪು ಮಾರಾಯಗಳಾಗಲಿ, ಇಲ್ಲೆಲ್ಲ ಮಾರೇಗಳದಾರ.
ಏನಪ್ಪ ಆ ಗ್ರಾಮದಲ್ಲಿ ಹಾ ಹಾ ಎಷ್ಟೋ ಮಂದಿ ಹಾ
ಬಹಳ ಮಂದಿ ಲಕ್ಕಪ್ಪ ಮಾರಾಯ ಆಗಲಿ, ಬಹಳ ಮಂದಿ ಮಾರಾಯಗಳದಾರ,
ಹೌದಾ? ಮತ್ತು ಮತ್ತು ಸಿದ್ದೇಶ್ವರ ಅಮೋಘ ಸಿದ್ದೇಶ್ವರ ಸೇವಾ ಸಮಿತಿ ಯುವಕರದ.
ಎಲ್ಲ ಯುವಕರಿದಾರ.
ಹೌದು,
ಸಂಕನಾಳ ಗುರುಲಿಂಗ ಮಾಸ್ತರ್ ಅಂದ್ರ ಜಗತ್ತೊಳಗೆ ಎಲ್ಲಾ ಮಾರಾಯಗಳಿಗೆ ಹೆಂಗಂದ್ರ ಒಂದು ಮಗ ಮಾಧುಲಿಂಗ ಇದ್ದಂಗ ತಿಳ್ಕೊಂಡಾರ ನನ್ನಂದ್ರ.
ಜಗತ್ತಿನೊಳಗ ಹಾ ಹಾ ಹೌದಾ?
ಹೊಟ್ಟಿನ ಹುಟ್ಟಿನ ಕೊಡ್ಬೇಕಾರೆ ಬೆನ್ನಿಗೆ ಬಿದ್ದನ್ನ ಅಂದವ್ರನ್ನ ಯಾವತ್ತಿಗೆ ಮಾರೆಗಳು ಬಿಟ್ಟಿಲ್ಲ.
ಹಾ ಹೌದು.
ಹಂಗ ಸಂಕನಾಳ ಗುರುಲಿಂಗ ಮ್ಯಾಲೆ ಜಾನಗೇರಿ ಮಾರಾಯಗಳು ಆಶೀರ್ವಾದ ಯಾವತ್ತೂ ನನ್ನ ಮ್ಯಾಗಿಲ್ಲ ತಿಳ್ಕೊಂಡು ನಿಮ್ಮೆಲ್ಲರ ಮಾರೆಗಳ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹಾ ಏನ್ ಮಾಡ್ಬೇಕಂದ್ರಿಪ್ಪ?
ಅದಕ್ಕೆ ಜ್ಞಾನಿಗಳನ್ನು ಮಾತು ಹೇಳ್ತಮ್ಮ.
ಏನಂತ್ರಿಪ್ಪ?
ವಿದ್ವಾಂಸೋ ಕವಿಯೋ ಪಾಠ ಯಹ ಗಾಯಕ ಪುರಾಣ ಸಭಾ ಸಪ್ತಾಂಗ ಲಕ್ಷಣ ಅಂದ್ರವ್ರು.
ಆಹಾ ಹೌದಾ ಹೌದಾ?
ಅದು ಯಾರು ಬಾಯಿ ಅಂತ ನನಗೆ ತಿಳಿದಾಗ
ಅದ್ರ ಕಡೆ
ಜಾನಗೇರಿ ಗ್ರಾಮದಲ್ಲಿ ಒಂದ ಅಮೋಘ ಸಿದ್ದೇಶ್ವರ ಮಾಧುಲಿಂಗನ ಒಂದ
ಭೇಟಿಯ ಉತ್ಸವದ ನಿಮಿತ್ತಗೋಸ್ಕರವಾಗಿ
ಭೇಟಿಯ ಉತ್ಸವದ ನಿಮಿತ್ತಗಾಗಿ ಜಾನಗೇರಿ ಗ್ರಾಮದಲ್ಲಿ
ಆಹಾ ಎರಡು ಡೊಳ್ಳಿನ ಸಂಘವನ್ನು ಕೂಡಿಸಿದ್ದಾರಿಪ್ಪ.
ಎಲ್ಲ ಜಾನಗೇರಿ ಗ್ರಾಮದ ಹದಿನೆಂಟು ಪಗಡಿ ಜಾತಿ ಜನ
ಆಹಾ ಅಮಾವಾಸ್ಯದ ಮುತ್ತನ ಭಕ್ತರು
ನಮ್ಮ ಮುತ್ಯಾಗ ಬರೇ ಒಂದೇ ಜಾತಿ ಒಂದೇ ಪಂಥ,
ಒಬ್ಬರಿಗೆ ಸೀಮಿತ ಆಗಿ ಉಳಿದಿಲ್ಲ ಬರುತ್ತ.
ಇವ ಒಬ್ಬರ ಸಂಬಂಧಾಗಿ ಬಂದಿಲ್ಲವ, ಎಲ್ಲ ಭಕ್ತರ ಸಂಬಂಧಾಗಿ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಾಗ ಭಾಗ್ಯ,
ಹೌದಾ? ಈ ಧರಣಿ ಬಂದಿಗೆ ತೊಟ್ಟಲ, ಮಳೆ ಕೀಲ, ಬೆಳೆ ಕೀಲ,
ಸರ್ವ ಸಾಹಿತ್ಯವನ್ನ ತಗೊಂಡು ಸಾಕ್ಷಾತ್ ಭಗವಂತನ ಕರ್ಕೊಂಡು ಭಕ್ತರು ಉದ್ಧಾರ ಮಾಡೋ ಸಂಬಂಧಾಗಿ
ಹೌದಾ? ಈ ಧರಣಿಗೆ ಬಂದ ಅಮೋಘ ಮುತ್ಯ.
ಈ ದರಿಗಿಡ ಬಂದಾನ.
ಹೌದಾ?
ಅದಕ್ಕೆ ನೀವೆಲ್ಲ ಜಾಡಗೇರಿ ಊರಾಗ ನಾಲ್ಕೈದು ದಿವಸಗಟ್ಟಲೆ ಮುತ್ಯಾನ ತಗೊಂಡು ಮಾಧುಲಿಂಗ ತಗೊಂಡು ಎಲ್ಲ ಗೂಳಿಗಳು ಎಪ್ಪತ್ತೆಂಬತ್ತು ವರ್ಷದಾಗ ಇನ್ನ ಮುತ್ಯಾನ ಹಿಡಿದ ಹಚ್ಚಿ ಬಿಟ್ಟಾರ ಅವರು.
ಆಹಾ ಆಹಾ ಆ ಹೌದಾ?
ಅವ್ರ ತಾಕತ್ತು ಮಾಧುಲಿಂಗ ಅಂತ ಕೊಡ್ತಾರವ.
ಕೊಟ್ಟಾನ ಕೊಟ್ಟಾನ್ರಿ.
ಯಾಕಂದ್ರ ನೀವೆಲ್ಲ ಡೋಣದಿಂದ
ಏನಪ್ಪ ಇಲ್ಲಿ ತನನು
ಎಂಟತ್ತು ದಿವಸಗಟ್ಟಲೆ ನಡ್ಕೋತ ಮುತ್ತೇನ ಬೆನ್ನತ್ತಿ ಗುಡದಾಗೆಲ್ಲ ಮುತ್ತೇನ ದರ್ಶನ ಮಾಡಿ ಕೋಟ್ಯಾನ ಕೋಟಿ ಭಕ್ತರ.
ಹೌದಾ? ಮಾಡಿ
ಎಲ್ಲ ಆಶೀರ್ವಾದ ನೀಡಿ ಹೈರಾಣಾಗಿರಿ.
ಹೌದಾಗಿಲ್ಲಪ್ಪ.
ಆದ ಕೂಡ ಇಲ್ಲಿ ಜಾಲಗೇರಿ ಊರಾಗ ಬಂದು ಎರಡು ದಿನ ಮುದ್ದೇನ ಉಡಿಯಾಗ ಆರಾಮ್ ಎರಡು ದಿನ ರೆಸ್ಟ್ ಮಾಡ್ಬೇಕಂತ ತಿಳ್ಕೊಂಡ
ರೆಸ್ಟ್ ಸಲುವಾಗಿ, ವಿಶ್ರಾಂತಿ ಸಲುವಾಗಿ
ವಿಶ್ರಾಂತಿ ಸಂಬಂಧಾಗಿ ನೀವು ಎಲ್ಲಾ ತಾಯಿ ತಂದೆಗಳು ಬಂದು ಕೂಡಿರಿ.
ಹೌದು.
ಅದಕ್ಕೆ ಆ ಅಮೋಘ ಸಿದ್ದೇಶ್ವರನ ಒಂದು ಜಾತ್ರೆ ನಿಮಿತ್ತವಾಗಿ
ಆಹಾ, ಏನ್ ಮಾಡ್ಯಾರಿಪ್ಪ?
ಜಾಲಗೇರಿ ಗ್ರಾಮದ ಎಲ್ಲ ಹಿರಿಯರು ಕೂಡಿ ಎರಡು ಡೊಳ್ಳಿನ ಕಲಾ ಸಂಘವನ್ನು ಕರೆಸಿದ್ದಾರೆ.
ಕೂಡಿ ಕರ್ಸ್ಯಾರಲ್ಲಿಪ್ಪ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಸಂಕನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಮೇಳ ನಮ್ಮದು.
ನಮ್ಮದು ನಮ್ಮ ಜೊತೆಯಲ್ಲಿ ಹಾಲಿಕ್ಕೆ ಬಂದಿರತಕ್ಕಂತ ಯಾವ ಬೆಳಗಾವಿ ಜಿಲ್ಲೆಯ
ಹೌದು. ಯಾರಿಪ್ಪ? ಯರಗಟ್ಟಿ ತಾಲೂಕಿನ
ಶ್ರೀ ಮುಗಳಾಳ ಗ್ರಾಮದ ಶ್ರೀ ಮಾಳಿಂಗರಾಯನ ಡೊಳ್ಳಿನ ಹರಕಿ ಸಂಘ ಸುಮಿತ್ರಾ ತಂಗಿ ಡೊಳ್ಳಿನ ಕಲಾ ಸಂಘವನ್ನ ಕರೆಸಿದ್ದಾಗದ.
ಹೌದು. ಹಾ, ಹೌದು.
ಅದಕ್ಕೆ ತಾಯಿ ತಂದೆಗಳಲ್ಲಿ ಇಷ್ಟೇ ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಯಾಕಂದ್ರೆ ಎರಡು ಮೂರು ದಿವಸ ನಾವು ಗುರುನಾಗ ಅಡ್ಡಾಡಿ ಜಾತ್ರೆ ಮುಡ್ಕೊಂಡು ಜಾತ್ರೆ ಮಾಡಿ ನಾವು ಹೈರಾಣಾಗಿದ್ದೇವೆ.
ಹೌದು,
ನಮಗಿಂತ ಹತ್ತು ಪಟ್ಟು ಹೈರಾಣ ನೀವು ಆಗಿರಿ.
ಆಗಿಲ್ಲ.
ಅದಕ್ಕೆ ತಾಯಿ ತಂದೆಗಳಲ್ಲಿ ಏನು ವಿನಂತಿ ಅಂದ್ರೆ,
ಏನ್ ಕೇಳ್ಕೊಂಡ್ರಿಪ್ಪ?
ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತೊಳಗಾಗಲಿ
ಬಾರಿಸಾಡುವಂತ ವಾದ್ಯ ವೃಂದದಲ್ಲಿ ಆಗಲಿ
ಲೋಕದೋಷಗಳಾದ ಯಾವ ಜಾಲಗೇರಿ ಗ್ರಾಮದಲ್ಲಿ ಕುಳಿತಕ್ಕಂತ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಜ್ಞಾನ ಪಂಡಿತರು, ಜಟ ಮಾಡಿದವರು,
ಏನ್ ಮಾಡ್ಬೇಕ್ರಿಪ್ಪ? ಆಹಾ, ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯವನ್ನ ಕೇಳಲಿಕ್ಕೆ ಬಂದಿರುವಂತ
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳು ನಮ್ಮಲ್ಲಿ ಹಾಗೂ ಸಹ ಕಲಾವಿದರಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳನ್ನು ಬದಿಗೆ ಒತ್ತಿ ಬೆಳಗಿನ ಆರು ಗಂಟೆ ಆಗುವವರೆಗೆ
ಏನ್ ಮಾಡ್ಬೇಕ್ರಿ? ಬದಿಗೆ ಸರಿಸಿಟ್ಟು ಸತ್ಯ ಸಿದ್ಧರ ಶಿವನಾಮ ಸ್ಮರಣೆಯನ್ನ
ಭಕ್ತಿಯಿಂದ ಕೂತು ಕೇಳ್ತ ತಿಳ್ಕೊಂಡು ಮತ್ತೊಮ್ಮೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಹೌದು ಹೌದು.
ಯಾಕೆ?